ಎಲ್ಲರಿಗೂ ನಮಸ್ಕಾರ. ನಾನು ಪದ್ಮಾ ಬಸವಂತಪ್ಪ, ಸಿಇಒ ಕೋಲಾರ್ ಹಾಗೂ ಸ್ವೀಪ್ ನೋಡಲ್ ಅಧಿಕಾರಿ. ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಅಂಗವಾಗಿ ನಾವು ಬಹಳಷ್ಟು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಜನತೆಗೆ ಪದೇ ಪದೇ ನಾವು ಬಂದು ಗ್ರಾಮಗಳಲ್ಲಿ, ನಮ್ಮ ಪಟ್ಟಣಗಳಲ್ಲಿ ಎಲ್ಲಿ ಕಮ್ಮಿ ಓಟಾಗಿದೆ ಅಂತ ಏರಿಯಾಗಳಲ್ಲಿ ಹೆಚ್ಚು ಒತ್ತು ಕೊಟ್ಟು ನಾವು ಜನರಿಗೆ ವೋಟ್ ಹಾಕೋದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಇದೇ ಕಾರ್ಯಕ್ರಮದಲ್ಲಿ ನಮ್ಮ ಕೆ ಜೆ ಹಳ್ಳಿ ಪಿ ಡಿ ಒ ಅವರು ವಿನೂತನವಾಗಿ ನಮ್ಮ ಗ್ರಾಮಸ್ಥರನ್ನ ಒಳಗೊಂಡಂತೆ ಒಂದು ವಿಡಿಯೋ ಮಾಡಿದ್ದಾರೆ. ಬಹಳ ಚೆನ್ನಾಗಾಗಿದೆ. ಎಲ್ಲರೂ ತಾವು ಅದನ್ನ ನೋಡಬೇಕು ಮತ್ತೆ ಅದರಲ್ಲಿ ಅವರು ಹೇಳಿರುವಂತ ಮಹತ್ವನ ಅರ್ಥಕೊಂಡು ಎಲ್ಲರೂ ನಮ್ಮ ಚುನಾವಣಾ ಕೇಂದ್ರಕ್ಕೆ ಬಂದು ವೋಟ್ ಹಾಕಬೇಕಾಗಿ ನಾನು ಕೋರ್ಕೋತೀನಿ.
ಶಾರದಮ್ನೋರೇ, ಸರ್ಸಮ್ನೋರೇ, ಶಾರದಮ್ನೋರೇ, ಸರ್ಸಮ್ನೋರೇ, ಸರೋಜಮ್ಮ ತಾಯಿಯವ್ರೆ, ಮಿಸ್ ಮಾಡ್ದೆ ಮತಗಟ್ಟೆಗ್ ಬರ್ಬೇಕ್ರಮ್ಮ. ಶಾರದಮ್ನೋರೇ, ಅಮ್ಮ ಸರ್ಸಮ್ನೋರೇ, ಶಾರದಮ್ನೋರೇ, ಸರ್ಸಮ್ನೋರೇ, ಸರೋಜಮ್ಮ ತಾಯಿಯವ್ರೆ, ಮರಿದಂಗೆ ಮತ ಹಾಕೋಕ್ ಬರ್ಬೇಕ್ರಮ್ಮ. ಸುಂದ್ರಮ್ನೋರೆ, ಚಂದ್ರಮ್ನೋರೆ, ಫಾತಿಮಾ ಬೇಗಮ್ನೋರೆ, ಖಾತ್ರಿಯಿಂದ ಮತಗಟ್ಟೆಗ್ ಬರ್ಬೇಕ್ರಮ್ಮ. ತಪ್ಪದೆ ಹಾಜರಿ ನೀಡಬೇಕು, ತಪ್ಪದೆ ನಿಮ್ಮ ಓಟು ಹಾಕಬೇಕು. ತಪ್ಪದೆ ಹಾಜರಿ ನೀಡಬೇಕು, ತಪ್ಪದೆ ನಿಮ್ಮ ಮತ ಹಾಕಬೇಕು. ರಂಗಣ್ಣವ್ರೆ, ಅಯ್ಯ ಲಿಂಗಣ್ಣವ್ರೆ, ರಂಗಣ್ಣವ್ರೆ, ಲಿಂಗಣ್ಣವ್ರೆ, ಚಿಕ್ಕಣ್ಣವ್ರೆ, ದೊಡ್ಡಣ್ಣವ್ರೆ, ಲಕ್ಷವಿಟ್ಟು ಓಟು ಹಾಕಕ್ ಬರ್ಬೇಕ್ರಣ್ಣ. ಕಮಲಮ್ನವ್ರೆ, ವಿಮ್ಲಮ್ನವ್ರೆ, ಅಂಬುಜಾಕ್ಷಿ ತಾಯಿ ಅವರೇ, ಓಟು ಹಾಕಿ ಹರ್ಸೋದಕ್ಕೆ ಬರ್ಬೇಕ್ರಮ್ಮ. ತಪ್ಪದೆ ಹಾಜರಿ ನೀಡಬೇಕು, ತಪ್ಪದೆ ನಿಮ್ಮ ಓಟು ಹಾಕಬೇಕು. ತಪ್ಪದೆ ಹಾಜರಿ ನೀಡಬೇಕು, ತಪ್ಪದೆ ನಿಮ್ಮ ಮತ ಹಾಕಬೇಕು.
ನಮ್ಮ ಮತ ನಮ್ಮ ಭವಿಷ್ಯ, ನಮ್ಮ ಮತ ನಮ್ಮ ಹಕ್ಕು. ಕೋಲಾರ ವೋಟ್ಸ್ ಹಂಡ್ರೆಡ್ ಪರ್ಸೆಂಟ್. ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರತಿಯೊಬ್ಬರು ಬಂದು ತಮ್ಮ ಮತವನ್ನು ಚಲಾಯಿಸಬೇಕಾಗಿ ಕೋರ್ತೀನಿ. ಧನ್ಯವಾದಗಳು.